Hi, welcome to Lakshmi Suresh cooking channel. ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ಸ್ವಲ್ಪ ಶಾಪಿಂಗ್ ಹೋಗ್ತಾ ಇದ್ದೀವಿ. ಅಂದರೆ ವರಲಕ್ಷ್ಮಿ ಹಬ್ಬಕ್ಕೆ ಸ್ಯಾರಿ ತೊಗೊಂಡು ಬರೋಕ್ಕೆ ಹೋಗ್ತಾ ಇದ್ದೀವಿ. ರೇಷ್ಮೆ ಸೀರೆ ತೊಗೊಂಬರೋಣ ಅಂದ್ಬಿಟ್ಟು ಚಿಕ್ಕಪೇಟೆಗೆ ಸ್ವಲ್ಪ ಹೋಗ್ತಾ ಇದ್ದೀವಿ. ಚಿಕ್ಕಪೇಟೆಯಲ್ಲಿ ಸ್ವಲ್ಪ ಕೆಲಸ ಐತೆ, ಮತ್ತು ರತ್ನಮ್ ಸಿಲ್ಕ್ಸ್ಗೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಇವತ್ತು ಸ್ಯಾರೀಸ್ ಪರ್ಚೇಸಿಂಗ್ ಮಾಡಿಕೊಂಡು ಬರೋಣ. ನಾನು, ನಮ್ಮ ಯಜಮಾನ್ರು, ನನ್ನ ಮಗ, ನನ್ನ ಮಗಳು 4 ಜನನೂ ಹೋಗ್ತಾ ಇದ್ದೀವಿ. ಯಾವ ಥರ ಸಿಕ್ಕತ್ತೆ, ಯಾವ ಥರ ಕಲೆಕ್ಷನ್ಸ್ ಇರುತ್ತೆ ಅನ್ನೋದು ನೋಡಬೇಕು. ತುಂಬ ರಶ್ ಇರುತ್ತೆ ಇವಾಗ, ಹಬ್ಬದ ಟೈಮ್ ಅಲ್ವಾ, ವರಲಕ್ಷ್ಮಿ ಹಬ್ಬದ ಟೈಮು. ಅದಕ್ಕೋಸ್ಕರ ಯಾವ ಥರ ನಮಗೆ ಸೆಲೆಕ್ಟ್ ಆಗುತ್ತೋ ಏನಾಗುತ್ತೋ ಅನ್ನೋದು ನೋಡಬೇಕು. ಒಟ್ಟಿನಲ್ಲಿ ತೊಗೊಂಬರ್ಬೇಕು, ವರಲಕ್ಷ್ಮಿ ಹಬ್ಬಕ್ಕೆ ಸ್ಯಾರಿ ತೊಗೊಂಬರ್ಬೇಕು. ಬನ್ನಿ ನೋಡೋಣ ಯಾವ ಥರ ಕಲೆಕ್ಷನ್ಸ್ ಸಿಕ್ಕತ್ತೋ ನೋಡೋಣ.
ಹಾಯ್, ಇವಾಗ video ಕಂಟಿನ್ಯೂ ಮಾಡೋಕ್ಕೆ ಮುಂಚೆ ನನ್ನ ಸ್ಕಿನ್ ಕೇರ್ ರೊಟೀನ್ ನಾನು ಹೇಳ್ತಾ ಇದ್ದೀನಿ. ಏನಂದರೆ ರೀಸೆಂಟಾಗಿ ತುಂಬ ಜನ ನನ್ನ ಕಮೆಂಟ್ಸ್ ಮಾಡಿದರು, ಸ್ಕಿನ್ ಕೇರ್ ರೊಟೀನ್ ತೋರಿಸಿ, ನೈಟು ಮತ್ತು night morning skin care routine ತೋರಿಸಿ ಅಂತ ಇದ್ದರು. ನಾನು ತುಂಬ ಸಲ ನಾರ್ಮಲ್ ಅಂದರೆ face wash, moisturiser, serum, sunscreen lotion ಇಷ್ಟು ಅಪ್ಲೈ ಮಾಡ್ತಾ ಇದ್ದೆ. ರೀಸೆಂಟಾಗಿ ನನಗೆ ಸ್ವಲ್ಪ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿದ್ದರೆ, ಆ ಥರ ಆದರೆ ನಮಗೆ ಬಿಸಿಲಲ್ಲಿ ಹೋಗುವಾಗ ಟ್ಯಾನ್ ಆಗಿದ್ದರೆ ನಮ್ಗೆ ಏನಾಗುತ್ತೆ ಅಂದರೆ ಪಿಂಪಲ್ಸು ಮತ್ತು ತುಂಬ ಡಾಟ್ ಸರ್ಕಲ್ ಆಗೈತೆ. ನನಗಂತೂ ತುಂಬ ಇವಾಗ ನೋಡಿ ಇದು ತುಂಬ ಬಂದು ಡಾಟ್ ಸರ್ಕಲ್ ಮತ್ತು ಪಿಂಪಲ್ಸ್ ಮಾರ್ಕ್ ಎಲ್ಲ ತುಂಬ ಆಗೈತೆ. ಅದಕ್ಕೋಸ್ಕರ ನಾನು ಈ ರೀಸೆಂಟಾಗಿ video ನಾನು ಮಾಡಲಿಲ್ಲ. ತುಂಬ ಜನ ಕೇಳ್ತಾ ಇದ್ರು, ನಾನು ರಿಪ್ಲೈ ಮಾಡಿಲ್ಲ. ಆದಷ್ಟು video ಮಾಡಿ ಹಾಕ್ತೀನಿ ಅಂತ ಇದ್ದೆ. ಅದಕ್ಕೋಸ್ಕರ ನಾನು ಈ ರೀಸೆಂಟಾಗಿ ನನ್ನ ಸ್ಕಿನ್ ಡಾಕ್ಟರ್ ಹತ್ರ ಹೋಗೋಣ ಅಂದ್ಬಿಟ್ಟು ತುಂಬ ಯೋಚನೆ ಮಾಡ್ತಾಯಿದ್ದೆ. ನನಗೂ ಟೈಮ್ ಸಿಕ್ಕಲಿಲ್ಲ. ನಮಗೆ ಟೈಮ್ ಬೇಕು, ಒಂದು ದಿವಸ ಬೇಕೇ ಬೇಕು. ನಮ್ಮ ಸ್ಕಿನ್ ಡಾಕ್ಟ್ರ್ ಹತ್ರ ಹೋಗಿ ನಾವು ತೋರಿಸ್ಕೊಬೇಕು. ಮತ್ತು ಅವ್ರ ಫೀಸ್ ಬಂದು ನಮಗೆ 700,000 ರುಪೀಸ್ ಇದ್ದೇ ಇರುತ್ತೆ ಸ್ಕಿನ್ ಡಾಕ್ಟ್ರ್ ಹತ್ರ. ನಾವು ಮೆಡಿಕಲ್ ಎಲ್ಲ ಹೋಗಿ ಬರೋಷ್ಟೊತ್ತಿಗೆ ನಮಗೆ 5 to 6K ಆಗೇ ಆಗುತ್ತೆ, ಇಲ್ಲ ಅಂತ ಇಲ್ಲ. ರೀಸೆಂಟಾಗಿ ನಾನು ಇದು ಕ್ಯೂರ್ ಸ್ಕಿನ್ನಲ್ಲಿ ನಾನು ಆ್ಯಪಲ್ಲಿ ನಾನು ಡೌನ್ಲೋಡ್ ಮಾಡಿ, ಇದು ಅವರೇ ಸರ್ವಿಸ್ ಮಾಡ್ತಾರೆ, ಅಂದರೆ ಅವರೇ ನಮಗೆ ಹೇಳ್ಕೊಡ್ತಾರೆ ಯಾವ ಥರ ನಮಗೆ ಏನೇನು ಪ್ರಾಬ್ಲಮ್ ಆಗೈತೆ ಅಂದ್ಬಿಟ್ಟು ಅವರೇ ಎಲ್ಲ ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ನಾವು ಅದನ್ನು ಡೌನ್ಲೋಡ್ ಮಾಡಿಕೊಂಡು ನಮಗೆ ಸ್ಕ್ಯಾನ್ ಮಾಡ್ತಾರೆ. ನಮ್ಮದು ಫೇಸ್ ಬಂದು ಎಲ್ಲೆಲ್ಲಿ ಇಲ್ಲಿ ಪಿಂಪಲ್ಸ್ ಆಯಿತೋ, ಡಾಟ್ ಸರ್ಕಲ್ ಆಯಿತೋ ಎಲ್ಲ ನಮಗೆ ಅವರೇ ಚೆಕ್ ಮಾಡ್ತಾರೆ. ನಾವು ಅವ್ರು ಸ್ಕ್ಯಾನ್ ಮಾಡಿ ನಮಗೆ ಡಾಕ್ಟರ್ ಅವರೇ ಎಲ್ಲ ಹೇಳ್ಕೊಡ್ತಾರೆ, ಏನೇನು ಯೂಸ್ ಮಾಡಬೇಕು, ಏನೇನು ಯೂಸ್ ಮಾಡಬೇಕು ಎಲ್ಲ ಅವರೇ ಹೇಳ್ತಾರೆ. ನಾನು ಇದು ತರಿಸ್ಕೊಂಡಿದ್ದೀನಿ. ಮಿನಿಮಮ್ ಇದು 15 ಡೇಸಿಂದ ನಾನು ಯೂಸ್ ಮಾಡ್ತಾ ಇದ್ದೀನಿ. ನಿಮಗೆ ರೀಸೆಂಟಾಗಿ ನಿಮಗೆ ಒಂದು ದಿವಸ ಎರಡು ದಿವಸಕ್ಕೆ ರಿಸಲ್ಟ್ ಬರಲ್ಲ. ನಿಮಗೆ ಮಿನಿಮಮ್ 3 to 4 ವೀಕ್ಸನ್ನು ಯೂಸ್ ಮಾಡಬೇಕು. ನಿಮಗೆ ಏನನ ಆಗಲಿ ಅವರೇ ನಮಗೆ ಎಲ್ಲ ರಿಪ್ಲೈ ಮಾಡ್ತಾರೆ. ನೀವು ಮೆಸೇಜ್ ಮಾಡ್ತಾ ಇದ್ರೂ ಅವರೇ ಎಲ್ಲ ರಿಪ್ಲೈ ಮಾಡ್ತಾರೆ. ನಾನು ಇದು 3 ವೀಕ್ಸ್ ಆಯಿತು ಇದು ತೊಗೊಂಡು ನಾನು ಯೂಸ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗೈತೆ, ಬೇಕಾದ್ರೆ ನೀವು ಬೈ ಮಾಡ್ಬೋದು. ನೋಡಿ, ನಾನೆಲ್ಲ ಇಲ್ಲಿ ಸೈಡಲ್ಲಿ ಲಿಂಕ್ ಹಾಕಿದ್ದೀನಿ, ನೀವು ಚೆಕ್ ಮಾಡಿ ನೀವು ಬೈ ಮಾಡ್ಬೋದು. ಇದು ಬಂದು ಕ್ಯೂರ್ ಸ್ಕಿನ್ನಿಂದ ಪ್ರಾಡಕ್ಟ್ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಸ್ಕ್ಯಾನರ್ ಇರತ್ತೆ. ನಾವು ಏನೇನು ತೊಗೊಂಡಿದ್ದೀವೋ ಅದೆಲ್ಲ ನಮಗೆ ಸ್ಕ್ಯಾನ್ ಮಾಡಿದ ತಕ್ಷಣ ಎಲ್ಲ ನಮಗೆ ತೋರ್ಸತ್ತೆ ಸ್ಕ್ಯಾನರು. ಇದು ಕ್ಯೂರ್ ಸ್ಕಿನ್ನಿಂದ ಫೇಸ್ ವಾಶ್. ಇದು ಮಾಯಿಶ್ಚರೈಸರ್ ಬರುತ್ತೆ ಕ್ಯೂರ್ ಸ್ಕಿನ್ನಿಂದ. ನಾವು ಫಸ್ಟ್ ಫೇಸ್ ವಾಶ್ ಮಾಡಿಕೊಂಡು ಮಾಯಿಶ್ಚರೈಸರ್ ಹಾಕ್ಕೊಬೇಕಿದು. ನೆಕ್ಸ್ಟ್ ಬಂದು ಕ್ಯೂರ್ ಸ್ಕಿನ್ನಿಂದ ಲೈಕ್ಯೋ ಕ್ಲಿಯರ್ ಕ್ರೀಮ್ ಅಂದ್ಬಿಟ್ಟು, ಇವಾಗ ನಮಗೆ ಪಿಂಪಲ್ಸು ಮಾರ್ಕ್ಸ್ ಎಲ್ಲ ಇರತ್ತಲ್ವ, ಇದರಲ್ಲಿ ಕ್ಲಿಯರ್ ಆಗುತ್ತೆ ನಮಗೆ ಇದು ಬಂದು. ಲಾಸ್ಟಲ್ಲಿ ಬಂದು ಸನ್ಸ್ಕ್ರೀನ್ ಲೋಷನ್. ಡೈಲಿ ನೀವು ಮಾರ್ನಿಂಗನ್ನು ಹಚ್ಕೊಳ್ಳಿ, ನೈಟನ್ನು ಹಚ್ಕೊಳ್ಳಿ. ಮೈನ್ ಬಂದು ನಿಮಗೆ ಮಾರ್ನಿಂಗ್ ನೈಟ್ ಹಚ್ಕೊಂಡ್ರೆ ನಮಗೆ ಟ್ಯಾನ್ ಕಮ್ಮಿ ಆಗುತ್ತೆ. ನನಗಂತೂ ಈ ನಡುವೆ ತುಂಬ ಅಂದರೆ ಪಿಗ್ಮೆಂಟೇಷನ್ ಆಗ್ಬಿಟ್ಟಿದೆ. ಅಂದರೆ ನಮಗೆ ಬಿಸಿಲಿಗೆ ಹೋಗಿದ ತಕ್ಷಣ ಇಲ್ಲಿ ನೋಡಿ, ಇಲ್ಲೇ ನಿಮ್ಗೆ ಗೊತ್ತಾಗ್ತಾ ಇರ್ಬೋದು, ಇಲ್ಲಿ ಒಂಥರ ಬ್ಲ್ಯಾಕ್ ಆಗೈತೆ ನೋಡಿ. ಇಲ್ಲಿ ಅಷ್ಟೇ ನನಗೆ ಈ ಸೈಡಲ್ಲಿ ತುಂಬ ಬೇಗ ಬ್ಲ್ಯಾಕ್ ಆಗೋಗುತ್ತೆ, ಅಂದರೆ ಟ್ಯಾನ್ ತುಂಬ ಬೇಗ ಆಗುತ್ತೆ. ನಾನು ಅದಕ್ಕೋಸ್ಕರ ನಾನು ರೀಸೆಂಟಾಗೆ ನಾನು ಸಂಜೆ ಹೊತ್ತು ಸನ್ಸ್ಕ್ರೀನ್ ಲೋಷನ್ ಹಚ್ಕೊತೀನಿ, night sunscreen morning sunscreen lotion ಹಚ್ಕೊತೀನಿ. 2 time sunscreen lotion ಹಚ್ಕೊಂಡೆ ನಾನು ಯೂಸ್ ಮಾಡೋದು. ನೀವು ಬೇಕಾಗಿದ್ರೆ ನೀವು ಬೈ ಮಾಡ್ಬೋದು. ನಿಮಗೆ ಸ್ಕಿನ್ ಇಶ್ಯೂಸ್ ಇದ್ದರೆ ನೀವು ಈ ಥರ ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇದು ಕ್ಯೂರ್ ಸ್ಕಿನ್ನಿಂದ ಲೇಡೀಸು ಟ್ರೀಟ್ಮೆಂಟ್ ತೊಗೊಬೋದು, ಜೆಂಟ್ಸು ಟ್ರೀಟ್ಮೆಂಟ್ ತೊಗೊಬೋದು. ಸ್ಕಿನ್ನೇ ಅಲ್ಲ, ಏರ್ಗೂ ಟ್ರೀಟ್ಮೆಂಟ್ ತೊಗೊಬೋದು. ಏರು ನಿಮಗೆ ಯಾವ್ದು ಬೇಕೋ ಇವಾಗ ಡೌನ್ಲೋಡ್ ಮಾಡಿದ ತಕ್ಷಣ ನಿಮಗೆ ಏರ್ ಆದರೆ ಏರು ಸೆಲೆಕ್ಟ್ ಮಾಡ್ಕೊಳ್ಳಿ, ಸ್ಕಿನ್ ಆದರೆ ಸ್ಕಿನ್ನಿಗೆ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮಗೆ ಏನನ ಆಗಲಿ ನಿಮಗೆ 20 ಡೇಸ್ಗೆ ಒಂದ್ಸಲ ಕಾಂಟ್ಯಾಕ್ಟ್ ಮಾಡ್ತಾರೆ, ಅಂದರೆ ಡಾಕ್ಟರೇ ಕಾಂಟ್ಯಾಕ್ಟ್ ಮಾಡ್ತಾರೆ. ನಮಗೆ ಫ್ರೀ ಇರುತ್ತೆ. ನಿಮಗೆ ಆಫ್ಲೈನಲ್ಲಿ, ಇವಾಗ ಆಫ್ಲೈನಲ್ಲಿ ಹೋದರೆ ನಿಮಗೆ 700 ರುಪೀಸನ್ನು ಚಾರ್ಜ್ ಇದ್ದೇ ಇರುತ್ತೆ. ಇದರಲ್ಲಿ ಫ್ರೀ ಇರುತ್ತೆ. ಬರೀ ನಮ್ಮ ಟ್ರೀಟ್ಮೆಂಟ್ ಅಂದರೆ ಕ್ರೀಮ್ಸಿಗೆ ಮಾತ್ರ 1500 ಆಗುತ್ತೆ. ಅಷ್ಟೇ, ಇನ್ನೇನು ಜಾಸ್ತಿನೂ ಆಗಲ್ಲ. ನನಗೆ ಸೂಟಾಗಿ ನನಗೆ ಕೊಟ್ಟಿರೋದು ನಿಮಗೆ ಕೊಡಲ್ಲ, ನಿಮಗೆ ಕೊಟ್ಟಿರೋದು ನಮಗೆ ಕೊಡಲ್ಲ. ಅಂದರೆ ಫೇಸ್ ವಾಶ್ ಆಗಲಿ ಬೇರೆ ಏನಾನ ಆಗಲಿ. ನನ್ನ ಕೂಪನ್ ಕೋಡ್ ಬಂದು ಲಕ್ಷ್ಮಿ 100 ಬರುತ್ತೆ. ನೀವು ಅದು ಆ್ಯಡ್ ಮಾಡಿಕೊಂಡ್ರೆ 100 ರುಪೀಸ್ ಲೆಸ್ ಆಗುತ್ತೆ. ನೀವು ಬೇಕಾಗಿದ್ರೆ ಬೈ ಮಾಡ್ಬೋದು. ಒಂದ್ಸಲ ಟ್ರೈ ಮಾಡಿ ನೋಡಿ. ನಿಮ್ಗೆ ಏನಾನ ಇಶ್ಯೂ ಆದರೆ, ಇವಾಗ ನೀವು ಟ್ರೀಟ್ಮೆಂಟ್ ತೊಗೊಳೋವಾಗ ಕ್ರೀಮ್ ಅಪ್ಲೈ ಮಾಡುವಾಗ ಸ್ವಲ್ಪ ರೆಡ್ನೆಸ್ ಆ ಥರ ಆದರೆ ಸ್ಟಾರ್ಟಿಂಗಲ್ಲಿ ಆಗೇ ಆಗುತ್ತೆ. ಅವಾಗೂ ಬೇಕಾಗಿದ್ರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಅವರೇ ಸಜೆಸ್ಟ್ ಮಾಡ್ತಾರೆ, ನಿಮ್ಗೆ ಏನೇನು ಪ್ರಾಡಕ್ಟ್ಸ್ ಯೂಸ್ ಮಾಡ್ಬೇಕು ಅಂದ್ಬಿಟ್ಟು ಅವರೇ ಸಜೆಸ್ಟ್ ಮಾಡ್ತಾರೆ.
ನನಗೆ ಬೇರೆ ಥರ ಬರುತ್ತೆ, ನಿಮಗೆ ಬೇರೆ ಥರ ಬರುತ್ತೆ. ಒಬ್ಬೊಬ್ರಿಗೆ ಒಂದೇ ಥರ ಮಾತ್ರ ಬರಲ್ಲ. ನಿಮ್ಗೆ ಏನು ಪ್ರಾಬ್ಲಮ್ ಇರುತ್ತೋ ಆ ಥರ ನಿಮಗೆ ಅವರೇ ಕಸ್ಟಮೈಸ್ ಮಾಡಿ ಕೊಡ್ತಾರೆ ನಮಗೆ. ನಾನು ಇವಾಗ ಯೂಸ್ ಮಾಡ್ತಾ ಇದ್ದೀನಿ, ನನ್ನ ಸ್ಕಿನ್ ನಾರ್ಮಲ್ ಆಗಬೇಕು ಅದಕ್ಕೋಸ್ಕರ. ಇನ್ನೊಂದು ಪ್ರೆಗ್ನೆಂಟ್ ಅವ್ರಿಗೆ ಬೇರೆ ಸಜೆಸ್ಟ್ ಮಾಡ್ತಾರೆ. ಹಾರ್ಮೋನ್ಸ್ ಪ್ರಾಬ್ಲಮು, PCOD ಅವ್ರಿಗೆಲ್ಲ ತುಂಬ ಪಿಂಪಲ್ಸ್ ಇರುತ್ತೆ, ಅವ್ರಿಗೆ ಬೇರೆ ಸಜೆಸ್ಟ್ ಮಾಡ್ತಾರೆ. ಏಜ್ ವೈಸ್ಗೂ ಬೇರೆ ಬೇರೆ ಬರುತ್ತೆ ನಿಮಗೆ. ಅವರೇ ಕೇಳ್ತಾರೆ, ಪ್ರತಿಯೊಂದು ಮೆಸೇಜ್ ಕೇಳ್ತಾರೆ, ಅದ್ರ ಮೇಲೆ ನಿಮಗೆ ಪ್ರಾಡಕ್ಟ್ಸ್ ಕೊಡ್ತಾರೆ. ನೀವು ಒಂದ್ಸಲ ನೀವು ತೊಗೊಂಡು ನೋಡಿ. ಇದಕ್ಕೆ ಖಾಲಿ ಆದ್ಮೇಲೆ ಈ ಪ್ರಾಡಕ್ಟ್ ಬಂದು ನಿಮಗೆ ಖಾಲಿ ಆದ್ಮೇಲೆ ತಿರ್ಗಾ ಅವರೇ ತಿರ್ಗಾ ಅಂದ್ರೆ ಫೇಸ್ ಸ್ಕ್ಯಾನ್ ಮಾಡಿ ತಿರ್ಗಾ ಬೇರೆ ಪ್ರಾಡಕ್ಟ್ ಕೊಡ್ತಾರೆ. ಇದೇ ಕೊಡಲ್ಲ ನಿಮಗೆ, ತಿರ್ಗಾ ಬೇರೆ ಪ್ರಾಡಕ್ಟ್ ಕೊಟ್ಟು ನಿಮಗೆ ಕ್ಲಿಯರ್ ಆಗಂಗೆ ನಿಮಗೆ ಮಾಡ್ಕೊಡ್ತಾರೆ ಅವರೇ ಸ್ಕಿನ್. ನಿಮ್ಗೆ ಇದೇನಾನ ಇಷ್ಟ ಆದರೆ ಒಂದ್ಸಲ ಡೌನ್ಲೋಡ್ ಮಾಡಿ ಬೈ ಮಾಡ್ಬೋದು. ರತ್ನಂ ಸಿಲ್ಕ್ ಸ್ಯಾರೀಸ್ಗೆ ಬಂದಿದ್ದೀವಿ. ಎಲ್ಲ ಸ್ಯಾರೀಸ್ ನೋಡ್ತಾ ಇದ್ವಿ. ಫಸ್ಟ್ ಮೈಸೂರು ಸಿಲ್ಕ್ ಸ್ಯಾರೀಸ್ ನೋಡಿದ್ವಿ, ತುಂಬ ಇತ್ತು ಮೈಸೂರು ಸಿಲ್ಕ್ ಸ್ಯಾರೀಸ್. ಅದಕ್ಕೋಸ್ಕರ ವರಲಕ್ಷ್ಮಿ ಹಬ್ಬಕ್ಕೆ ಉಡಿಸ್ಬೇಕಾಗಿತ್ತು, ಅದಕ್ಕೋಸ್ಕರ ರೇಷ್ಮೆ ಸೀರೆ ತೊಗೊಳ್ಳೋಣ ಅಂದ್ಬಿಟ್ಟು ನಾವು ಸ್ವಲ್ಪ ನೋಡ್ತಾ ಇದ್ದೀವಿ. ತುಂಬ ಕಸ್ಟಮರ್ಸ್ ಇದ್ದರು, ಅಂದರೆ ತುಂಬ ಜನನೇ ಇದ್ದರು. ನಮಗೂ ಸ್ವಲ್ಪ ಕಷ್ಟ ಆಗ್ತಾಯಿತ್ತು ನೋಡೋಕ್ಕೆ. ಏನಂದರೆ ರೇಷ್ಮೆ ಸೀರೆ ಅಲ್ವಾ, ಸ್ವಲ್ಪ ಕುತ್ಕೊಂಡು ಕ್ಲೀನಾಗಿ ನೋಡಲೇಬೇಕು ನಾವು. ದೇವ್ರಿಗೆ ಆಗಲಿ ನಾವೇ ಉಟ್ಕೊಳಕ್ಕಾಗಲಿ ನಾವು ಕ್ಲೀನಾಗಿ ನೋಡಬೇಕು. ನೋಡ್ತಾ ಇದ್ವಿ. ಅಲ್ಲಿ ನೋಡ್ಸೋರು ತುಂಬ ಪಾಪ ಎಷ್ಟೋ ಜನ ಇದ್ದರು, ನೋಡ್ಸೋರಿಗೆ ಅವ್ರಿಗೆ ಆಗ್ತಾಯಿಲ್ಲ, ಎಲ್ಲ ಎಳ್ದು ಎಳ್ದು ಹಾಕ್ಬಿಟ್ಟಿದ್ರು. ನಾವು ಅದರಲ್ಲಿ ಸ್ವಲ್ಪ ಅಲ್ಲಿ ಇಲ್ಲಿ ಹೋಗಿ ನೋಡ್ತಾ ಇದ್ವಿ. ಅವರು ನಾನು ವೀಡಿಯೋಸಲ್ಲಿ ನೋಡಿದ್ದೆ, ಅಂದರೆ ರೀಲ್ಸಲ್ಲಿ ಆ ಸ್ಯಾರೀಸ್ ನೋಡಿದ್ದೆ, ಅದೇ ತೊಗೊಂಬಂದಿದ್ದೆ. ಆ ಥರನೇ ಸಿಕ್ಕತ್ತಾ ಅಂದ್ಬಿಟ್ಟು, ಇಲ್ಲ ನಮಗೆ ಆ ಥರ ಸ್ಯಾರೀಸ್ ಸಿಕ್ಕಲಿಲ್ಲ, ಬೇರೆ ಥರ ತೋರಿಸ್ತಾ ಇದ್ರು. ಅಮೌಂಟ್ ಕೇಳ್ತಾರೆ ಎಷ್ಟುದು ಅಂದ್ಬಿಟ್ಟು ಅಷ್ಟದೇ ತೋರಿಸ್ತಾರೆ ನಮಗೆ. ಆ ಹೊಸ ಸ್ಯಾರೀಸ್ ಅಣ್ಣ ಅಂದರೆ ಅಕ್ಕ ತಂಗಿನ ಅಣ್ಣ ತಂಗಿದು ಸ್ಯಾರಿ ರೀಲ್ಸಲ್ಲಿ ಹಾಕಿದ್ರು, ಅದೇ ಎತ್ಕೊಂಡೋಗಿದ್ದೆ, ಅಂದರೆ ಪಿಕ್ಚರ್ ಎತ್ಕೊಂಡೋಗಿದ್ದೆ. ನಂಗೆ ಆ ಥರ ಸಿಕ್ಕಲಿಲ್ಲ, ಬೇರೆ ಥರ ನೋಡಿ ತೊಗೊತಾ ಇದ್ವಿ. ಏನು ಅಷ್ಟೊಂದು ಸ್ಯಾರೀಸ್ ಎಲ್ಲ ಎಳ್ದ್ಬಿಟ್ಟಿದ್ರು ಪಾಪ, ಅವರು ತೋರ್ಸೋಕ್ಕೆ ತುಂಬ ಕಷ್ಟ ಆಗ್ತಾಯಿತ್ತು. ಆದಷ್ಟು ಅವರು ನೋಡಿ ತೋರಿಸ್ತಾ ಇದ್ರು ನಮಗೂ ಸ್ಯಾರೀಸ್ ಬಂದು.
ಅದು ಬಿಟ್ಟು ಬೇರೆ ವೆರೈಟೀಸ್ ಬಂದಿದೆ. ಒಂದು 5 ನಿಮಿಷ ಕುತ್ಕೊಳ್ಳಿ, ತೊಗೊಂಬರ್ತಾ ಇದೆ. ಬಿಲ್ಲಿಂಗ್ ಆಗ್ತಾ ಇದೆ, ಒಂದು 5 ನಿಮಿಷ.
ಅದು ಬಂದು ಹೊಸ ಸ್ಟಾಕ್ ಸ್ಯಾರೀಸು, ಹೊಸ ಟ್ರೆಂಡ್, ಅದಕ್ಕೋಸ್ಕರ ಅದೇ ತೊಗೊಳ್ಳೋಣ ಅಂದ್ಬಿಟ್ಟು ನೋಡ್ತಾ ಇದ್ದೆ. ಏನಂದರೆ ಪಾಪ ಅವರಿಲ್ಲ, ಇವಾಗ ಸ್ಟಾಕ್ ಬಂದಿದೆ, ಅದ್ರಲ್ಲಿ ತೋರಿಸಿ ನಿಮ್ಗೆ ಬೇಕಾಗಿದ್ರೆ ಅದ್ರಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂದ್ಬಿಟ್ಟು ನಮ್ಮನ್ನ ಫಸ್ಟ್ನೇ ಫ್ಲೋರ್ಗೆ ಕರ್ಕೊಂಡೋಗಿ ಅವಾಗ ತಾನೇ ಬಾಕ್ಸ್ ಓಪನ್ ಮಾಡಿ ನಮಗೆ ತೋರಿಸ್ತಾ ಇದ್ರು. ಅದಕ್ಕೋಸ್ಕರ ಅದರಲ್ಲೇ ನಾನು ಒಂದು ಸೆಲೆಕ್ಟ್ ಮಾಡಿಕೊಂಡು ಒಂದು 5-6 ಸೆಲೆಕ್ಟ್ ಮಾಡ್ಕೊಂಡೆ, ಅದರಲ್ಲಿ ಒಂದು ಸೆಲೆಕ್ಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಚಾಯ್ಸ್ ಮಾಡ್ತಾ ಇದ್ದೆ.
ಗ್ರೌಂಡ್ ಫ್ಲೋರಲ್ಲಿ ಬಂದು ಮೈಸೂರು ಸಿಲ್ಕ್ ರೇಷ್ಮೆ ಸೀರೆ ಸಿಗುತ್ತೆ. ಫಸ್ಟ್ನೇ ಫ್ಲೋರ್ಗೆ ಹೋದರೆ normal sarees, work sarees, work blouse ಪ್ರತಿಯೊಂದು ಸಿಗುತ್ತೆ ನಿಮಗೆ. 500 ರುಪೀಸಿಂದ 400 ರುಪೀಸಿಂದ 10,000 ನಿಮ್ಗೆ ಎಷ್ಟು ದನ ಆಗಲಿ ನಿಮಗೆ ಸಿಗತ್ತೆ. ಇದು ಬಂದು ನಾನು ಬೇರೆ ಸ್ಯಾರೀಸ್ ನೋಡ್ತಾ ಇದ್ದೆ. ಅಂದರೆ ರೀಸೆಂಟಾಗಿ ಎಲ್ಲ ನಾನು ಚಿಕ್ಕ ಚಿಕ್ಕ ಫಂಕ್ಷನ್ಗೆ ವೇರ್ ಮಾಡ್ಕೊಂಡು ಹೋಗೋ ಥರದ್ದು ತೊಗೊತಾ ಇದ್ದೆ. ಯಾಕಂದರೆ ವೈಭವಲಕ್ಷ್ಮಿಗೂ ವೇರ್ ಮಾಡಬೇಕಾಗಿತ್ತು, ಅದಕ್ಕೋಸ್ಕರ ಅದು ಒಂದು 2-3 ಸ್ಯಾರಿ ತೊಗೊಂಡೆ. ಕೆಳಗಡೆ ಬಂದು ನಾನು ಸೆಲೆಕ್ಟ್ ಮಾಡಿರೋದರಲ್ಲಿ ಇದು ವೇರ್ ಮಾಡಿ ನೋಡ್ತಾ ಇದ್ದೆ. ಅದರಲ್ಲಿ ನಮಗೆ ಯಾವ್ದು ಬೇಕೋ ಅದು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗಿತ್ತು. ನಾನು ಅವ್ರನ್ನ ಕೇಳ್ತಾ ಇದ್ದೆ, ಆ ಸ್ಯಾರೀಸ್ ತಿರ್ಗಾ ಬರುತ್ತೆ ಅಂದ್ಬಿಟ್ಟು, ಯಾವಾಗ ಬರುತ್ತೆ ಅನ್ನೋದು ನಮಗೂ ಗೊತ್ತಿಲ್ಲ ಮೇಡಮ್ ಅಂದಿದ್ದಕ್ಕೆ, ಇನ್ನೇನು ವರಲಕ್ಷ್ಮಿ ಹಬ್ಬಕ್ಕೆ ವೇರ್ ಮಾಡಬೇಕಾಗಿತ್ತು, ಅದಕ್ಕೋಸ್ಕರ ಬೇರೆ ಸ್ಯಾರಿ ಬಂದು ಸೆಲೆಕ್ಟ್ ಮಾಡ್ಕೊತಾ ಇದ್ದೆ ನಾನು.
ఫోటో పెట్టుకో. బాగుందమ్మా.
ಚೆನ್ನಾಗಿದೆ. ನಮಸ್ಕಾರ, ಹೇಳಿ ಸರ್. ಸರ್, ಅಕೌಂಟ್ ಡೀಟೇಲ್ಸಾ?
ಒಂದು 5-6 ಸ್ಯಾರಿ ಸೆಲೆಕ್ಟ್ ಮಾಡಿಬಿಟ್ಟು ಅದರಲ್ಲಿ ಯಾವ್ದು ಚೆನ್ನಾಗಿರತ್ತೆ ವೇರ್ ಮಾಡಿ ನೋಡ್ತಾ ಇದ್ದೆ. ಅದರಲ್ಲಿ ಯಾವಾಗೂ ಬ್ಲೂ ತುಂಬ ಇತ್ತು. ಏನಂದರೆ ನನಗೆ ಯಾವ ಕಲರ್ ಇದ್ದರೆ ಅದೇ ಸೆಲೆಕ್ಟ್ ಆಗುತ್ತೆ, ಬೇರೆ ಅನ್ನೋದೇ ಸೆಲೆಕ್ಟ್ ಆಗಲ್ಲ. ಅದೊಂದೇ ನನಗೆ ಪ್ರಾಬ್ಲಮ್ಮು.
ఇదే బాగుంది. బాగుంది.
ಹಾಂ, ಚೆನ್ನಾಗಿರ್ತದೆ.
బ్లౌజ్ యా బ్లౌజ్ ఇదా? ఇది బాగుంది. రెండు బాగుంది ఫోటో. యావదమ్మా.
2000.
ಸ್ಯಾರೀಸ್ ಎಲ್ಲ ಸೆಲೆಕ್ಟ್ ಆಯಿತು, ಬಿಲ್ಲಿಂಗ್ ಹಾಕ್ಸ್ತಾ ಇದ್ವಿ. ನೀವು ಏನಾನ ಈ ಸ್ಯಾರೀಸ್ ನೋಡಬೇಕು, ಯಾವ್ದು ನಾವು ತೊಗೊಂಡಿದ್ದೀವ ಅನ್ನೋದು ನೀವು ನೋಡಬೇಕು ಅಂದರೆ ನಾನು ಕಮೆಂಟಲ್ಲಿ ತಿಳಿಸಿದ್ರೆ ನಾನು ಅದ್ರದ್ದು ಒಂದು video ಮಾಡಿ ಅಪ್ಲೋಡ್ ಮಾಡ್ತೀನಿ.
ಸ್ಯಾರೀಸ್ ಪರ್ಚೇಸಿಂಗ್ ಆಯಿತು. ಮಧ್ಯಾಹ್ನ ಆಗಿತ್ತು, 3 ಗಂಟೆ ಆಗೋಗಿತ್ತು. ತುಂಬ ಹೊಟ್ಟೆ ಹಸಿವು ಆಗ್ತಾಯಿತ್ತು. ಎಲ್ಲನೂ ಊಟಕ್ಕೆ ಹೋಗೋಣ ಅಂದ್ಬಿಟ್ಟು ಅಲ್ಲೇ ನಿಯರ್ ಬೈ 1947 ರೆಸ್ಟೋರೆಂಟಿಗೆ ಬಂದಿದ್ದೀವಿ. ಅಲ್ಲೇ ಆರ್ಡ್ರ್ ಮಾಡಿ ಎಲ್ಲ ಊಟ ಮಾಡಿಬಿಟ್ಟು ಅಲ್ಲಿಂದ ನಾವು ಚಿಕ್ಕಪೇಟೆಗೆ ಹೋಗ್ಬೇಕು. ಅಲ್ಲೊಂದು ಸ್ವಲ್ಪ ಪರ್ಚೇಸಿಂಗ್ ಐತೆ ಚಿಕ್ಕಪೇಟೆಯಲ್ಲಿ.
ಹಂಗೆ. ಹ್ಞೂ, ಇರಲಿ ಬಿಡು. ಹ್ಞೂ, ಸಾಕು. ఇట్లా తప్ప బాగుంది. బాగుంది. ಕೊಯ್ಯೋದೆ 4 ಗಂಟೆ. ಹೌದಾ? ಹ್ಞೂ, ಸರಿ, ಕಳಿಸ್ತೀನಿ. ಅಲ್ಲ ఓకే. ಯಾరుండప్ప అన్నా అదే అట్లా చిక్
ಸುಮ್ಮನೆ ಇರೋ.
ఉసుకట్టినట్లయితే స్పూన్.
ಯಾಕೋ ಸುಮ್ಮನೆ ಇರೋ, ಅಪ್ಪನ ಮುಖ ಹೋಗ್ತೈತೆ.
తినమ్మా నేను.
ಕೆಳಗಡೆ ಪೈನಾಪಲ್ ಐತಿ.
ಹೌದಾ?
ಊಟ ಮುಗಿಸ್ಕೊಂಡು ಚಿಕ್ಕಪೇಟೆಗೆ ಬಂದ್ವಿ. ಸಿಕ್ಕಾಪಟ್ಟೆ ಮಳೆ. ಮಳೆ ಬಂದ್ರಂತೂ ಚಿಕ್ಕಪೇಟೆಯಲ್ಲಿ ನಡೆಯೋಕ್ಕೆ ಆಗಲ್ಲ. ನಿಮಗೆ ಗೊತ್ತಿರ್ಬೋದು, ಚಿಕ್ಕಪೇಟೆಯಲ್ಲಿ ಪರ್ಚೇಸಿಂಗ್ ಮಾಡಿರೋರ್ಗೆಲ್ಲರಿಗೂ ಗೊತ್ತಿರ್ಬೋದು. ಆಮೇಲೆ ಮಳೆ ನಿಂತ ಮೇಲೆ ಸ್ವಲ್ಪ ಫ್ಲವರ್ ಅಂದರೆ ದೇವ್ರ ಮನೆ ಬಾಗ್ಲಿಗೆ, ಎಂಟ್ರೆನ್ಸ್ ಬಾಗ್ಲಿಗೆ ಇದು ಫ್ಲವರ್ ತೊಗೊಬೇಕಾಗಿತ್ತು. ಅಲ್ಲೊಂದು ಸ್ವಲ್ಪ ಪರ್ಚೇಸಿಂಗ್ ಮುಗಿಸ್ಕೊಂಡು ಚಿಕ್ಕಪೇಟೆಯಲ್ಲಿ ಸ್ವಲ್ಪ ಪರ್ಚೇಸಿಂಗ್ ಆಯಿತು. ಅದು ವೀಡಿಯೋಸ್ ನಂಗೆ ಮಾಡೋಕ್ಕೆ ಆಗಲಿಲ್ಲ ಮಳೆಯಲ್ಲಿ. ಅಲ್ಲಿಂದ ನಾವು ವಾಪಸ್ ಹೋಗುವಾಗ ನಮಗೆ ನೈಟ್ ಆಗೋಗಿತ್ತು, 10:30 ಆಗೋಗಿತ್ತು. ಇನ್ನು ನಾವು ಹೋಗೋ ಅಷ್ಟೊತ್ತಿಗೆ 11:30 12 ಗಂಟೆ ಆಗುತ್ತೆ ಅಂದ್ಬಿಟ್ಟು ಅಲ್ಲೇ ಹೋಟ್ಲಲ್ಲಿ, ರೆಸ್ಟೋರೆಂಟಲ್ಲೇ, ಪಕ್ಕ ಶಾಲೆಯಲ್ಲಿ ತಿಂದ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಇಡ್ಲಿ ವಡೆ ಸಾಂಬಾರು ತೊಗೊಂಡ್ವಿ. ಮಧ್ಯಾಹ್ನ ಬೇರೆ ಫುಲ್ಲಾಗಿತ್ತಲ್ವ, ಅದಕ್ಕೋಸ್ಕರ ಲೈಟ್ ಟಿಫನ್ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಇಡ್ಲಿ ಸಾಂಬಾರು ತೊಗೊಂಡು ಇಬ್ಬರು ತಿಂದ್ವಿ. ಮಸಾಲೆ ದೋಸೆ ತೊಗೊಂಡು ಇಬ್ಬರು ತಿಂದ್ಬಿಟ್ಟು ಸ್ನ್ಯಾಕ್ಸ್ ತೊಗೊಂಡಿದ್ರು ಹುಡುಗರು. ಇವಾಗ ಊಟ ಮಾಡಿಕೊಂಡು ಇವತ್ತು ವಾಪಸ್ ಹೋಗ್ತಾ ಇದ್ದೀವಿ.
ಚಿಕ್ಕಪೇಟೆಯಲ್ಲಿ ತೊಗೊಂಡಿರೋದು ನಾವು ಹಾರ ಇದು. ಎಲ್ಲೋ, ರೆಡ್ಡು, ಮೆರೂನು, ಗ್ರೀನು ಎಲ್ಲ ಇತ್ತು. ಇದು ಒಂಥರ ಪರ್ಪಲ್ ಕಲರ್ ಇತ್ತು, ಹೊಸ್ದಾಗಿ ಕಾಣಿಸ್ತಾ ಇತ್ತು. ಅದಕ್ಕೋಸ್ಕರ ಇದು ಎಂಟ್ರೆನ್ಸ್ ಬಾಗ್ಲಿಗೆ ತೊಗೊಂಡ್ವಿ. ನಮ್ಮ ಯಜಮಾನ್ರು ದೇವ್ರ ಮನೆ ಬಾಗ್ಲಿಗೆ ಹಾಕವ್ರೆ. ಈ video ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.